ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕೆಲವೊಂದು ಸಂದರ್ಭಗಳು ಹೇಗಿರುತ್ತೆ ಅನ್ನೋದಾದ್ರೆ, ಆ ಸಮಯದಲ್ಲಿ ಏನೇ ಮಾಡಿದ್ರು ತೊಂದರೆ ಆಗ್ತಾ ಇರುತ್ತೆ. ಇನ್ನೆಷ್ಟೋ ಸಂದರ್ಭಗಳು ಆ ಕ್ಷಣದಲ್ಲಿ ಮಾಡ್ತಕ್ಕಂಥ ಕೆಲಸಗಳು ಅದ್ಭುತವಾದ ಒಂದು ಲಾಭವನ್ನ ತಂದುಕೊಡ್ತಕ್ಕಂಥದ್ದು. ಈ ಲಾಭ ನಷ್ಟಗಳ ಕುರಿತು ನಾವು ಯೋಚನೆ ಮಾಡೋದಾದ್ರೆ, ನಾವು ಮಾಡ್ತಕ್ಕಂತಹ ಎಷ್ಟೋ ಕೆಲಸಗಳು ನಾವು ಸಮಯವನ್ನ ನೋಡೋದಿಲ್ಲ, ತಿಥಿ ನಕ್ಷತ್ರಗಳನ್ನ ನೋಡೋದಿಲ್ಲ, ಅದು ನಮಗಾಗುತ್ತಾ ಆಗಲ್ವಾ ಅಂತ ತಿಳ್ಕೊಳ್ದೆ ಎಷ್ಟೋ ಜನ ಇದನ್ನ ನಂಬಲ್ಲ ಅಂತ ಹೇಳಿ ಜೀವನ ನಡಿಬೇಕಲ್ಲ ಅಂತ ಹೇಳ್ಬಿಟ್ಟು ನಿರ್ಧಾರಗಳನ್ನ ತಗೊಂಡ್ಬಿಡ್ತಾರೆ, ಬೇಡ ಅಂದಿದ್ದನ್ನೇ ಮಾಡ್ಬಿಡ್ತಾರೆ. ಇದೆಲ್ಲ ನಮ್ಗೆ ಆಗ್ ಬರೋದಿಲ್ಲ, ಇಂಥ ವಿಚಾರಗಳೆಲ್ಲ ಸರಿ ಹೋಗಲ್ಲ, ನಾವು ನಿಂತ್ಕೊಂಡ್ರೆ ನಿಲ್ಲಿಸಿದ್ರೆ ನಮ್ಗೇನೋ ನಿಂತೋಗ್ಬಿಡುತ್ತೆ ಜೀವನನೇ ಅನ್ನೋ ರೀತಿನಲ್ಲಿ ಆ ಸಮಯದಲ್ಲೇ ಬೇಡವಾದ ಒಂದು ಸಂದರ್ಭದಲ್ಲಿ ಸಮಯದಲ್ಲೇ ಮಾಡ್ಬಿಡ್ತಾರೆ. ಅಥವಾ ಕೆಲವೊಂದನ್ನು ಮಾಡ್ಬೇಕಾಗಿರೋದನ್ನ ಆ ಸಮಯದಲ್ಲಿ ಮಾಡದೆ ನಷ್ಟವನ್ನು ಅನುಭವಿಸ್ತಾ ಇರ್ತಾರೆ. ಇಂತಹ ಒಂದು ಸಮಯ ಅಥವಾ ತಿಥಿ ಅಂತಂದ್ರೆ ಅದು ಪೌರ್ಣಮಿ ಅಂತ. ಪೌರ್ಣಮಿ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಲಕ್ಷ್ಮಿಯನ್ನ ಒಲಿಸ್ಕೊಳ್ಳೋದಕ್ಕೆ, ಧನಾಕರ್ಷಣೆಯನ್ನ ಮಾಡ್ಕೊಳ್ಳೋದಕ್ಕೆ, ಸುಲಭವಾಗಿ ಧನವನ್ನ ಅಂದ್ರೆ ಹಣವನ್ನ ಸಂಪಾದನೆ ಮಾಡುವಂತಹ ಮಾರ್ಗವನ್ನ ಕಂಡುಹಿಡೋದಕ್ಕೆ, ಅದಕ್ಕೆ ಬೇಕಾಗಿರ್ತಕ್ಕಂತಹ ಜ್ಞಾನವನ್ನ ಪಡ್ಕೊಳ್ಳೋದಕ್ಕೆ, ಅಂತಹ ಒಂದು ಉತ್ಸಾಹವನ್ನ ನಮ್ಮ ದೇಹದಲ್ಲಿ ಬರುವಂತೆ ಮಾಡಿಕೊಳ್ಳೋದಕ್ಕೆ ಇರ್ತಕ್ಕಂತಹ ದಿನ ಪೌರ್ಣಮಿ. ಹಾಗೆ ಕೆಟ್ಟದ್ದನ್ನ ನಾವು ನಮ್ಮ ದೇಹದೊಳಗಡೆ ಸೇರಿಸ್ಕೊಳ್ಳೋದಕ್ಕೆ, ಋಣಾತ್ಮಕವಾದ ಒಂದು ಶಕ್ತಿಗಳನ್ನ ನಮ್ಮ ಮನೆಯ ಸುತ್ತಮುತ್ತ ಅಥವಾ ಒಳಗಡೆ ಬರುವಂತೆ ಮಾಡ್ತಕ್ಕಂಥದ್ದು ಅಥವಾ ಅಂತಹ ಜೀವನವನ್ನ ನಡೆಸ್ತಕ್ಕಂಥದ್ದು ಈ ಸಮಯದಲ್ಲಿ ಆಗಿರ್ತಕ್ಕಂಥದ್ದು. ಇದಕ್ಕೆ ಕೆಲವೊಂದು ಅವರ ಒಂದು ಭಾವನೆ, ಯೋಚನೆ, ಜೀವನ ಶೈಲಿಗಳು ಕಾರಣ ಆಗಿರುತ್ತೆ. ಆದ್ರೆ ಪೌರ್ಣಮಿನಲ್ಲಿ ಮಹಾಲಕ್ಷ್ಮಿಯನ್ನ ಒಲಿಸ್ಕೊಂಡು ಹಣವನ್ನ ಹೇಗೆ ಸಂಪಾದನೆ ಮಾಡಬಹುದು, ಒಂದರನ್ನ ಹತ್ತರಷ್ಟು ಹೇಗೆ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ಜ್ಞಾನ ಬೇಕು ನೋಡಿ, ತಿಳುವಳಿಕೆ ಬೇಕು, ಪ್ರಜ್ಞೆ ಅನ್ನೋದು ಬೇಕು. ಅಲ್ಲಿ ತಪ್ಪುಗಳು ನಡಿಬಾರ್ದು. ಅಂತಹ ಒಂದು ಅದ್ಭುತವಾದ ಒಂದು ಆಲೋಚನೆ ಶಕ್ತಿಯನ್ನ ಕೊಡ್ತಕ್ಕಂಥದ್ದು ಮಹಾಲಕ್ಷ್ಮಿಯ ಮುಂದೆ ಈ ರೀತಿ ಒಂದು ನಾವು ಮಾಡ್ಕೊಂಡಾಗ, ಆ ತಂತ್ರಗಳನ್ನ ಮಾಡ್ಕೊಂಡಾಗ ಅಂತಹ ಒಂದು ಜ್ಞಾನ ಬರ್ತಕ್ಕಂಥದ್ದು. ಮಹಾಲಕ್ಷ್ಮಿ ಮುಂದೆ ಈಗ ಹೇಳ್ತಕ್ಕಂತಹ ಕೆಲವೊಂದು ವಸ್ತುಗಳನ್ನ ಇಟ್ಟು ಪೂಜೆ ಮಾಡಿ ಒಳ್ಳೆಯ ಮನಸ್ಸಿನಿಂದ ನಿಷ್ಠೆಯಿಂದ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡಿದಾಗ ಲಕ್ಷ್ಮೀನಾರಾಯಣರ ಪೂರ್ಣ ಕೃಪೆ ಅನ್ನೋದು ಅವ್ರಿಗೆ ಸಿದ್ಧಿಸುತ್ತೆ. ಈ ಗ್ರಹಣ ಕಾಲದಲ್ಲಿ, ಪೌರ್ಣಮಿನಲ್ಲಿ, ಅಮಾವಾಸ್ಯೆನಲ್ಲಿ ತುಂಬಾ ಶಕ್ತಿ ಇರೋದ್ರಿಂದ ಆ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡ್ಕೊಳ್ಳೋದ್ರಿಂದ ನಿಂತೋದ ಕೆಲಸಗಳು ಚೆನ್ನಾಗಿ ನಡೆಯುತ್ತೆ, ಬರ್ಬೇಕಾಗಿರೋ ದುಡ್ಡು ಬರುತ್ತೆ. ಹಾಗೆ ಏನಾದ್ರೂ ಮಾಡಿ ಒಳ್ಳೆ ಒಂದು ಪೊಸಿಷನ್ಗೆ ಹೋಗ್ಬೇಕು ಅನ್ನೋದಾದ್ರೂ ಸಹ ಈ ತರದ ಒಂದು ಪ್ರಯತ್ನವನ್ನ ಮಾಡಿ ನೋಡಿ, ಅದು ಸಫಲ ಆಗುತ್ತೆ. ನಿರಂತರ ಮಾಡಿ, ಶುಕ್ರವಾರದಲ್ಲಿ ಅಥವಾ ಒಂದು ಪೌರ್ಣಮಿನಲ್ಲಿ ಅಥವಾ ಇಂತಿಷ್ಟು ದಿನಗಳು ಅನ್ನೋದು, ಆ ದಿನ ಸಂಖ್ಯೆ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಸೊ ಯಾವ ಒಂದು ಭಾವದಿಂದ ಎಷ್ಟು ದಿನ ಹೇಗೆ ಮಾಡ್ತೀವಿ ಅನ್ನೋದ್ರ ಮೇಲೆ ನಮಗೆ ಫಲ ಅನ್ನೋದು ಸಿಗ್ತಾ ಇರುತ್ತೆ. ಪೌರ್ಣಮಿನಲ್ಲಿ ಈಗ ಇರ್ತಕ್ಕಂಥ ವಸ್ತುಗಳನ್ನ ತಾಯಿ ಮುಂದೆ ಇಟ್ಟು, ಅಂದ್ರೆ ಒಂದು ಲಕ್ಷ್ಮೀನಾರಾಯಣರ ಒಂದು ಫೋಟೋವನ್ನ ಇಟ್ಕೊಂಡು ಒಂದು ಕೆಂಪು ಬಟ್ಟೆಯನ್ನ ಹಾಸಿ ಅಲ್ಲಿ ದೀಪಗಳನ್ನ ಹಚ್ಚಿ ನೈವೇದ್ಯಕ್ಕಾಗಿ ಕ್ಷೀರಾನ್ನವನ್ನು, ಸಿಹಿ ಅನ್ನವನ್ನು ಅಥವಾ ಕಲ್ಲು ಸಕ್ಕರೆಯನ್ನ ಇಟ್ಟು ಶಕ್ತ್ಯಾನುಸಾರವಾಗಿ ಇಟ್ಟು ಪೂಜಿಸಿ ಆಕೆಯ ಮುಂದೆ 8 ಕವಡೆಗಳನ್ನ ತಗೊಳ್ಬೇಕು. ಒಂದು ಕೆಂಪು ಬಟ್ಟೆ ತಗೊಳ್ಬೇಕು, ಒಂದು ಹಳದಿ ದಾರ ತಗೊಳ್ಬೇಕು, ಅರಿಶಿನದ ದಾರವನ್ನ ತಗೊಳ್ಬೇಕು. ಕೆಂಪು ಬಟ್ಟೆಯಲ್ಲಿ ಈ ಕವಡೆಗಳನ್ನ ಹಾಕ್ಬೇಕು, ಹಾಗೆ ಕಮಲದ ಬೀಜ ಹಾಕ್ಬೇಕು, ಸ್ವಲ್ಪ ಅಕ್ಕಿಯನ್ನ ಹಾಕ್ಬೇಕು. ಇದಿಷ್ಟು ಹಾಕಿ ಒಂದು ಬೆಳ್ಳಿ ನಾಣ್ಯ ಅಥವಾ ಮಾಮೂಲಿ ನಾಣ್ಯ ನಮ್ಮ ಹತ್ರ ಇರ್ತಕ್ಕಂಥದನ್ನ ಹಾಕಿ ಅಲ್ಲಿ ಧೂಪವನ್ನ ತೋರಿಸ್ಬೇಕಾಗುತ್ತೆ. ಗಂಧದ ಕಡ್ಡಿ ಅಥವಾ ಸಾಂಬ್ರಾಣಿ ಧೂಪವನ್ನ ತೋರಿಸಿ ಅದನ್ನ ಕೈಯಲ್ಲಿ ಇಟ್ಕೊಂಡು ಪ್ರಾರ್ಥನೆಯನ್ನ ಮಾಡ್ಕೊಂಡು ಕೆಂಪು ಬಟ್ಟೆನಲ್ಲಿರ್ತಕ್ಕಂಥ ಅಲ್ಲಿ ಹಾಕಿರ್ತಕ್ಕಂತಹ ವಸ್ತುಗಳನ್ನ ಒಂದು ಮೂಟೆ ತರ ಕಟ್ಟಿ ದೇವ ಮುಂದೆ ಕೂತು ಪ್ರಾರ್ಥನೆಯನ್ನ ಮಾಡ್ಬೇಕು. ಯಾವ ಒಂದು ಕೆಲಸ ಆಗ್ಬೇಕು, ಎಷ್ಟು ಬೇಗ ಆಗ್ಬೇಕು, ಎಷ್ಟು ಶೀಘ್ರವಾಗಿ ಅದು ನೆರವೇರ್ಬೇಕು, ಅದಕ್ಕೋಸ್ಕರ ನಾವು ತಾವು ಏನು ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೊಳ್ಬೇಕು. ಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳ್ತೀವೋ, ಅರ್ಚನೆಯನ್ನ ಮಾಡ್ತೀವೋ, ಅಥವಾ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಏನಾದ್ರೂ ಒಂದು ಕಾಣಿಕೆಯನ್ನ ಕೊಡ್ತೀವಿ, ಅಥವಾ ಒಂದಿಷ್ಟು ಜನಕ್ಕೆ ಮುತ್ತೈದರಿಗೆ ಅರಿಶಿನ ಕುಂಕುಮ ಬಾಗಿನವನ್ನು ಕೊಡ್ತೀವಿ, ಹೀಗೆ ಏನಾದ್ರೂ ಒಂದು ಅನ್ಕೊಂಡು ಇದು ನೆರವೇರ ಅಂದ್ರೆ ಇದು ದುರಾಸೆ ಅಂತಲ್ಲ, ನಮ್ಮ ಕೈನಲ್ಲಿ ಆದ ಸೇವೆಯನ್ನ ಮಾಡ್ತೀವಿ, ಭಗವಂತ ಕೊಟ್ಟಿದ್ದನ್ನ ನಾವು ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ತೀವಿ ಒಂದು ಅಂಶವನ್ನ ಅನ್ನೋ ನಿಟ್ಟಿನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಮಹಾಲಕ್ಷ್ಮಿ ನಾವೇನೋ ದುರಾಸೆ ತೋರಿಸ್ತಾ ಇದೀವಿ ಅಥವಾ ಏನೋ ಲಂಚ ಕೊಡ್ತಿದೀವಿ ಅಂತ ಯಾವತ್ತೂ ಭಾವಿಸಕ್ ಹೋಗ್ಬಾರ್ದು. ನಮಗೆ ಬಂದಂತಹ ಒಂದು ಭಗವಂತನ ಕೃಪೆಯಲ್ಲಿ 1% ನಾವು ಮೀಸಲಾಗಿರ್ತೀವಿ ಒಳ್ಳೆ ಕೆಲಸಕ್ಕೋಸ್ಕರ ಅನ್ನೋ ನಿಟ್ಟಿನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಜೊತೆಗೆ ಅಷ್ಟೇ ನಿಷ್ಠೆಯಿಂದ ನಾವು ದುಡಿತೀವಿ, ಒಳ್ಳೇದನ್ನ ಮಾಡ್ಕೊಳ್ತೀವಿ ಅಂತ ಒಂದು ಜ್ಞಾನ ಬೇಕು ಅಂತ ಪ್ರಾರ್ಥನೆ ಮಾಡಿ ಅದನ್ನ ದೇವರ ಮುಂದೆ ದೇವ್ರ ಮನೆಯಲ್ಲಿ ಇಡಬೇಕಾಗುತ್ತೆ. ನಂತರ ಅದನ್ನ ನಿಮ್ಗೆ ಹಣಕಾಸಿನ ಸಮಸ್ಯೆ ಇದ್ರೆ ಎಲ್ಲಿ ದುಡ್ಡಿಡ್ತೀರೋ ಆ ಜಾಗದಲ್ಲಿ ಇಡ್ಬೇಕು. ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಏನಾದ್ರೂ ಉಂಟಾಗ್ತಾ ಇದ್ರೆ ಅದು ಅಭಿವೃದ್ಧಿ ಆಗ್ಬೇಕು ಅನ್ನೋದಾದ್ರೆ ನೀವು ಎಲ್ಲಿ ವ್ಯವಹಾರಗಳನ್ನ ಮಾಡ್ತೀರೋ ಅಂತಹ ಒಂದು ಜಾಗದಲ್ಲಿ ಕಬೋರ್ಡ್ ಅಲ್ಲಿ ಅಥವಾ ಕ್ಯಾಶ್ ಇರ್ತಕ್ಕಂತಹ ಬಾಕ್ಸ್ ಅಲ್ಲಿ ಇಟ್ಕೊಳ್ಬೇಕು. ಅಥವಾ ನೀವು ಕಚೇರಿನಲ್ಲಿ ಉದ್ಯೋಗದಲ್ಲಿ ಇದ್ದು, ಸರ್ಕಾರಿ ಉದ್ಯೋಗದಲ್ಲೋ ಅಥವಾ ಖಾಸಗಿ ಉದ್ಯೋಗದಲ್ಲಿದ್ರೆ ಅಲ್ಲಿ ನೀವು ಕೂತ್ಕೊಳ್ತಕ್ಕಂತಹ ಜಾಗದಲ್ಲಿ ಅದನ್ನ ಇಟ್ಕೊಳ್ಬೇಕಾಗುತ್ತೆ. ಸೊ ಇದನ್ನ ಮಾಡ್ಕೊಂಡಾಗ ಅಲ್ಲಿರ್ತಕ್ಕಂಥ ಸಮಸ್ಯೆಗಳು ನಿವಾರಣೆ ಆಗ್ತಾ ಆಗ್ತಾ ನಿಮಗೆ ಒಳ್ಳೆಯ ಶಕ್ತಿ ಬರಕ್ಕೆ ಶುರು ಆಗುತ್ತೆ, ಒಳ್ಳೆಯ ಆಲೋಚನೆ ಬರಕ್ಕೆ ಶುರು ಆಗುತ್ತೆ. ಏನಾದ್ರೂ ಒಳ್ಳೇದಾಗೋದಕ್ಕೆ ನಿಮ್ಮಲ್ಲಿ ಒಳ್ಳೆ ಅಂಶಗಳು ಕಾಣಿಸ್ಕೊಳ್ಳುತ್ತೆ. ಈ ರೀತಿ ಮಾಡಿ ನೋಡಿ. ಪೌರ್ಣಮಿ ಅನ್ನೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು.
ಪೌರ್ಣಮಿಯಿಂದ ಶುರು ಮಾಡಿ ಇನ್ನೊಂದಷ್ಟು ದಿನಗಳು ಮಾಡ್ತಾ ಹೋಗಿ ಅದನ್ನ ಬದಲಾಯಿಸ್ಬೇಕನ್ನೋದಾದ್ರೆ ಬದಲಾಯಿಸುವಂತ ಅವಶ್ಯಕತೆ ಇಲ್ಲ. ಆದರೆ ನೀವು ಜಪಿಸುವಂತಹ ಮಂತ್ರಗಳನ್ನ ಪ್ರತಿದಿನ ಜಪಿಸ್ಬೇಕು. ಹೇಳ್ತಕ್ಕಂಥ ಸ್ತೋತ್ರ ಹೇಳ್ತಾನೆ ಇರ್ಬೇಕಾಗುತ್ತೆ. ಇಂತಿಷ್ಟು ಸಲ ಅಂತ 9 ಸಲನೋ 108 ಸಲನೋ 3 ಸಲನೋ ಹೀಗೆ ಅದರ ಸಂಖ್ಯೆಯನ್ನು ಸಹ ನೀವೇ ನಿರ್ಧಾರ ಮಾಡಿ ನೀವು ಮಾಡ್ತಾ ಹೋಗಿ, ಅದು ಖಂಡಿತ ಒಳ್ಳೇದ್ ಮಾಡುತ್ತೆ. ಜೊತೆಗೆ ಈ ಪೌರ್ಣಮಿನಲ್ಲಿ ಏನ್ ಕೆಲಸಗಳು ಮಾಡಬಾರ್ದು ಅನ್ನೋದಾದ್ರೆ, ಯಾವ ಕಾರಣಕ್ಕೂ ಯಾರ ಹತ್ರ ದುಡ್ಡು ಸಾಲ ಅಂತ ತಗೊಳ್ಬಾರ್ದು, ಸಾಲ ಅಂತ ಕೊಡಬಾರ್ದು. ಅದು ಇನ್ನಷ್ಟು ಉಲ್ಬಣ ಆಗುತ್ತೆ, ಜಾಸ್ತಿ ಆಗುತ್ತೆ. ಸಾಲ ತಗೊಳಕ್ ಹೋದ್ರೆ ಇನ್ನಷ್ಟು ಸಾಲ ತಗೊಳ್ತಾನೆ ಇರ್ಬೇಕಾಗುತ್ತೆ. ಸಾಲ ಕೊಟ್ಟಿದ್ರೆ ಯಾರಿಗಾದ್ರೂ ಅವ್ರು ವಾಪಸ್ಸು ಕೊಡೋದು ನಿಧಾನ ಆಗುತ್ತೆ ಅಥವಾ ಬರ್ದೇನೋ ಇರಬಹುದು. ಹಾಗಾಗಿ ಯಾರು ಕೇಳ್ಕೊಂಡು ಇವತ್ತಿನ ದಿವಸ ಮಾತ್ರ ಯಾರಿಗೂ ಹಣವನ್ನ ಕೊಡಬಾರ್ದು. ಇದೆಲ್ಲ ಶಾಸ್ತ್ರಗಳಲ್ಲಿ ಇರುತ್ತೆ, ತಿಳ್ಕೊಬೇಕಾಗುತ್ತೆ. ಇನ್ನು ಈ ಒಂದು ಸಂದರ್ಭದಲ್ಲಿ ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ಸಹ ಯಾರಿಗೂ ಕೊಡಬಾರ್ದು. ಹಾಲು, ಮೊಸರು, ತುಪ್ಪ ಇಂಥದ್ದು ಯಾವುದೇ ಕಾರಣಕ್ಕೂ ಬೇರೆ ಯಾರಿಗೂ ಕೊಡಬಾರ್ದು. ಈ ದಿನಗಳಲ್ಲಿ ಕೊಂಡ್ಕೊಳ್ ಬರ್ಬೋದು, ದುಡ್ಡು ಕೊಟ್ಟು ಕೊಂಡ್ಕೊಳ್ಬೋದು, ಆದರೆ ಒಬ್ಬರ ಕೈಯಿಂದ ಇನ್ನೊಬ್ಬರ ಕೈಗೆ ಕೊಡಬಾರ್ದು. ಜೊತೆಗೆ ಇವತ್ತಿನ ದಿನ ಕತ್ತರಿ, ಚಾಕು ಇಂಥ ವಸ್ತುಗಳನ್ನು ಸಹ ಬೇರೆ ಯಾರಿಗೂ ಕೊಡಬಾರ್ದು ಕೈಯಿಂದ. ಅದು ಸಂಬಂಧಗಳನ್ನ ದೂರ ಮಾಡುತ್ತೆ, ಹಣಕಾಸಿನ ವ್ಯವಹಾರದಲ್ಲಿ ನಷ್ಟ ಉಂಟಾಗ್ತಾ ಇರುತ್ತೆ, ಬರಬೇಕಾಗಿರೋ ದುಡ್ಡು ಬರೋದಿಲ್ಲ, ಹೆಂಗಾದ್ರೂ ಹೋಗ್ಬಿಡುತ್ತೆ ದುಡ್ಡು. ಎಷ್ಟೊಂದ್ ಜನ ಹೇಳ್ತಾರಲ್ವ, ದುಡ್ಡು ಬರುತ್ತೆ, ಸಂಪಾದನೆ ಮಾಡ್ತೀವಿ, ಬರುತ್ತೆ, ಆದ್ರೆ ನಿಲ್ಲೋದೇ ಇಲ್ಲ ಕೈಯಲ್ಲಿ ಅಂತಾರೆ. ಅಂಥದ್ದೆಲ್ಲವೂ ಸಹ ಸರಿ ಹೋಗ್ಬೇಕಂದ್ರೆ ಇದನ್ನ ನಾವು ನೋಡ್ಕೊಳ್ಬೇಕು. ಇನ್ನು ಈ ಪೌರ್ಣಮಿ ಸಂದರ್ಭದಲ್ಲಿ ಚಂದ್ರ ಮನಸ್ಸಿನ ಕಾರಕ ಆಗಿರ್ತಾನೆ. ಜೊತೆಗೆ ಆ ಸಂದರ್ಭಗಳಲ್ಲಿ ಮನಸ್ಸು ನಿಶಕ್ತವಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ನಿರ್ಜನ ಪ್ರದೇಶಗಳಿಗೆ, ಯಾರು ಇಲ್ಲದೆ ಇರ್ತಕ್ಕಂತಹ ಪ್ರದೇಶಗಳಿಗೆ ಯಾವ ಕಾರಣಕ್ಕೂ ಒಂಟಿಯಾಗಿ ಹೋಗ್ಬಾರ್ದು. ಈ ಮಠ ಮಠ ಮಧ್ಯಾಹ್ನ ಅಂತ ಹೇಳ್ತೀವಿ, ಅಂತಹ ಸಂದರ್ಭಗಳಲ್ಲಿ ಅಥವಾ ಸಂಜೆ ಸಮಯದಲ್ಲಿ ಅಥವಾ ರಾತ್ರಿ ಸಮಯದಲ್ಲಿ ಒಬ್ಬಂಟಿಗರಾಗಿ ಏನೂ ಆಗಲ್ಲ, ನಮ್ಗೆ ತುಂಬಾ ಧೈರ್ಯ ಇದೆ, ಏನಾಗುತ್ತೋ ನೋಡೋಣ, ಈ ತರದ ಒಂದು ಉದ್ದಟತನದಿಂದ ಯಾವ ಕಾರಣಕ್ಕೂ ಹೋಗಿ ತೊಂದರೆಗಳನ್ನ ಮಾಡ್ಕೊಳ್ಬಾರ್ದು. ಗೊತ್ತಿಲ್ಲ ಯಾವ ಪ್ರದೇಶದಲ್ಲಿ, ಎಂತಹ ಜಾಗದಲ್ಲಿ ಎಂತಹ ನಕಾರಾತ್ಮಕ ಶಕ್ತಿಗಳು ಇರುತ್ತೋ ಆ ಶಕ್ತಿಗಳನ್ನ ಅವರ ಜೊತೆ ಕರ್ಕೊಂಡ್ ಬಂದ್ಬಿಡ್ತಾರೆ. ಸೊ ಇದೆಲ್ಲವೂ ಸಹ ನಡೆಯುವಂಥದ್ದೇ, ಯಾರು ಸಹ ಇದರಿಂದ ತೊಂದರೆ ಒಳಗಾಗಬಾರ್ದು ಅನ್ನೋ ದೃಷ್ಟಿಕೋನದಿಂದ ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಅಂತಹ ಪ್ರದೇಶಗಳಿಗೆ ಹೋಗ್ಬಾರ್ದು. ಜೊತೆಗೆ ಹೆಣ್ಣು ಮಕ್ಕಳು ಸ್ನಾನ ಮಾಡಿ ಅಥವಾ ಈ ಮುಟ್ಟಿನ ಸಂದರ್ಭಗಳಲ್ಲಿ ಸ್ನಾನ ಮಾಡ್ಕೊಂಡು ಈಗ ಆಫೀಸ್ಗೆ ಇರ್ಬೋದು, ಸ್ಕೂಲು ಕಾಲೇಜಿಗೆ ಇರ್ಬೋದು, ಎಲ್ಲಂದ್ರಲ್ಲಿ ಓಡಾಡ್ತಾ ಇರ್ತಾರೆ. ಅಂತ ಸಂದರ್ಭಗಳಿಂದ ದಿನಗಳಿದ್ದಾಗ ಅಂತ ಅವರು ಎಲ್ಲರೂ ಸಹ ಮನೆಯಲ್ಲಿ ಇರೋದೇ ಒಳ್ಳೇದು. ಅಥವಾ ಅಂತಹ ನಿರ್ಜನ ಪ್ರದೇಶಗಳಿಗೆ ಒಬ್ಬಂಟಿಯಾಗಿ ಓಡಾಡೋದು ಅಥವಾ ಕತ್ಲಾದ್ಮೇಲೆ ಓಡಾಡೋದು ಯಾವ ಕಾರಣಕ್ಕೂ ಮಾಡಬಾರ್ದು. ಜೊತೆಗೆ ತುಂಬಾ ವೀಕ್ ಮೈಂಡ್ ಇರ್ತಕ್ಕಂಥ ಪುರುಷರಾಗ್ಲಿ, ಸ್ತ್ರೀಯರಾಗ್ಲಿ ಅಥವಾ ಮಕ್ಕಳಾಗ್ಲಿ, ಯಾವುದೇ ಒಂದು ವಯಸ್ಸಿನವರಾದ್ರೂ ಸಹ ಇಂತಹ ಒಂದು ದಿನಗಳಲ್ಲಿ ಯಾವ ಕಾರಣಕ್ಕೂ ಕೆಟ್ಟ ಜಾಗಗಳಿಗೆ, ಕೆಲವೊಂದು ನಕಾರಾತ್ಮಕವಾದ ಶಕ್ತಿಗಳು ಇರ್ತಕ್ಕಂತಹ ಜಾಗ ಗೊತ್ತಿರುತ್ತೆ, ಎಷ್ಟೋ ಜನಕ್ಕೆ ಹೇಳ್ತಿರ್ತಾರೆ, ದೊಡ್ಡವರು ಹಿರಿಯರು ಅನುಭವಸ್ಥರು ಹೇಳ್ತಿರ್ತಾರೆ, ಅಂತ ಜಾಗಗಳಿಗೆ ಹೋಗ್ಬಾರ್ದು. ಏನಾಗುತ್ತೆ ನೋಡೋಣ ಅಂತಾನು ಹೋಗ್ಬಾರ್ದು. ಅವತ್ತಿಗೆ ಅದು ಕಾಣಿಸದೇ ಇರಬಹುದು, ಅಂತಹ ಒಂದು ಮಾನಸಿಕ ವ್ಯಥೆಗೆ ಒಳಗಾಗದೆ ಇರ್ಬೋದು, ಬಟ್ ಅದು ಮುಂದಕ್ಕೆ ಅದು ಸಮಸ್ಯೆಗಳು ಕಾಡ್ತಾ ಇರುತ್ತೆ.
ಅವತ್ತೇ ಎಲ್ಲವೂ ನಡಿಬೇಕು ಅಂತಲ್ಲ, ದಿನ ದಿನಕ್ಕೆ ಅದು ಕೃಶ ಆಗ್ತಾ ಹೋಗುತ್ತೆ, ದಿನ ದಿನಕ್ಕೆ ಅದರ ಒಂದು ಪ್ರಭಾವಕ್ಕೆ ಒಳಗಾಗ್ತಾ ಇರ್ತಾರೆ. ಇದನ್ನ ಗಮನದಲ್ಲಿಟ್ಕೊಂಡು ಇಂತಹ ಒಂದು ಸಂದರ್ಭಗಳಲ್ಲಿ ಎಚ್ಚೆತ್ತುಕೊಂಡು ಒಳ್ಳೇದನ್ನ ಮಾಡ್ಕೊಂಡು ಜಪವನ್ನ ಮಾಡ್ಕೊಳ್ತಾ ಮನೇಲೇ ಇದ್ದು ಒಳ್ಳೇದನ್ನ ಮಾಡ್ಕೊಂಡ್ರೆ ಒಳ್ಳೇದು. ಎಷ್ಟೆಷ್ಟು ಜಪ ಮಾಡ್ತಾರೋ ಅಷ್ಟಷ್ಟು ಒಳ್ಳೇದು. ಆದ್ರೆ ಅಥವಾ ಅಂತಹ ಜಾಗಕ್ಕೆ ಹೋಗದೆ ಇದ್ರೆ ಒಳ್ಳೇದು. ಏನೇ ಕೆಲಸ ಬಂದ್ರೆ ಅದನ್ನ ಮುಂದೂಡ್ಕೊಳ್ಬಹುದು. ಕೆಲಸಗಳಿರುತ್ತೆ ಒಂದೊಂದ್ಸಲ, ಏನು ಮಾಡಕ್ಕಾಗಲ್ಲ. ಆದ್ರೆ ಎಚ್ಚೆತ್ಕೊಂಡು ಅಂತಹ ಪ್ರದೇಶಗಳಿಗೆ ಹೋಗದೆ ಇದ್ದಂಗೆ ಕಾಪಾಡ್ಕೊಳ್ಬೇಕು. ಯಾಕಂದ್ರೆ ಮುಂದೆ ಏನಾದ್ರೂ ಸಮಸ್ಯೆ ಬಂದ್ರೆ ಯಾರು ಬಂದು ಕಾಪಾಡೋದಿಲ್ಲ. ಬರ್ದೇ ಇರೋ ರೀತಿನಲ್ಲಿ ನೋಡ್ಕೊಳ್ಳೋದು ಅವರವರ ಜಾಣತನ ಆಗಿರುತ್ತೆ. ಸೊ ಹುಣ್ಣಿಮೆಯ ದಿನ ಇಂತಹ ಒಂದು ವಿಚಾರಗಳನ್ನ ತಿಳ್ಕೊಳ್ಳಿ. ಜೊತೆಗೆ ಹುಣ್ಣಿಮೆನಲ್ಲಿ ಚಂದ್ರನ ಬೆಳದಿಂಗಳಲ್ಲಿ ಕುತ್ಕೊಂಡು ಧ್ಯಾನವನ್ನ ಮಾಡಿ antarmana ಈ ನಿಟ್ಟಿನಲ್ಲಿ ಸಾಕಷ್ಟು ಧ್ಯಾನದ ಕಾರ್ಯಕ್ರಮಗಳನ್ನ ಪ್ರತಿ ತಿಂಗಳು ಹುಣ್ಣಿಮೆ ಧ್ಯಾನ ಅಂತಾನೆ ಮಾಡ್ತಾ ಇರ್ತೀವಿ. ಒಂದೊಂದು ವಿಚಾರವಾಗಿ ವಿಶೇಷವಾದ ಶಕ್ತಿಯುತವಾದ ಧ್ಯಾನವನ್ನ ಅಮ್ಮನವರ ಕೃಪೆಯಿಂದ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ಸಲ ಅಂತರ್ಮನದಲ್ಲಿ ಇಂತಹ ಒಂದು ತರಗತಿಯನ್ನ ತಗೊಂಡು ನೋಡಿ ಎಷ್ಟೋ ಅದ್ಭುತವಾದ ಶಕ್ತಿ ಇರುತ್ತೆ ಅಂತ ಅದರ ಅನುಭವ ಪಡ್ಕೊಂಡಿರೋರ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಯಾವುದನ್ನು ಯಾವ ಶಕ್ತಿಯನ್ನು ನಾವು ಇಲ್ಲ ಅಂತ ಹೇಳಕ್ ಆಗೋದಿಲ್ಲ. ನಮ್ಗೆ ಒಳ್ಳೇದ್ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ನಾವ್ ಏನ್ ಪ್ರಯತ್ನ ಮಾಡ್ತಿದೀವಿ ಅಂತಂದ್ರೆ ಅಂತರ್ಮನದಲ್ಲಿ ಒಂದು ಸಲ ಹುಣ್ಣಿಮೆ ಧ್ಯಾನವನ್ನ ತಗೊಂಡು ನೋಡ್ಬಹುದು. ವಿಚಾರ ಮಾಡಿ ಅನುಭವ ಪಡ್ಕೊಳ್ಳೋಕೆ ಒಂದ್ಸಲ ಅಂತರ್ಮನದ ಒಳಗಡೆ ಬರ್ಬೇಕಾಗುತ್ತೆ. ಯಾಕಂದ್ರೆ antarmana ಅನ್ನೋದಂದ್ರೆ ಒಂದು ಆಂತರಿಕ ಶಕ್ತಿ, ಒಳಗಡೆ ಇರ್ತಕ್ಕಂಥ ಚೈತನ್ಯವನ್ನ ತೋರಿಸ್ತಕ್ಕಂತಹ ಒಂದು ಶುದ್ಧವಾದ ನಿರ್ಮಲವಾದ ಅಂತಹ ಒಂದು ಜಾಗ antarmana ಆಗಿರುತ್ತೆ. ಸೊ ಅಂತಹ ಅಂತರ್ಮನದಲ್ಲಿ ಬಂದಾಗ ನಿಜವಾದ ಶಕ್ತಿ ಅಂತದ್ದು, ನಿಜವಾದ ಧ್ಯಾನಕ್ಕೆ ಅಮ್ಮನವರ ಕೃಪೆ ಎಂಥದ್ದು, ಏನೆಲ್ಲ ಪಡ್ಕೊಳ್ಬಹುದು, ಹೆಂಗೆಲ್ಲ ಇರುತ್ತೆ ಅನ್ನೋದು ತಿಳ್ಕೊಳ್ಬಹುದು. ಒಂದು ಸಲ ಮನಸ್ಸು ಮಾಡಿದ್ರೇನೆ ಹುಣ್ಣಿಮೆ ಅನ್ನೋದು ಎಷ್ಟು ವಿಶೇಷವಾಗಿರುತ್ತೆ ಅಂತ ತಿಳ್ಕೊಳಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಅಲ್ಲಿ ಬರ್ತಕ್ಕಂಥ ಒಂದೊಂದು ವಿಚಾರಗಳಿರ್ಬೋದು, ಅವತ್ತಿನ ದಿನ ನಡೀತಕ್ಕಂಥ ಧ್ಯಾನ ಇರ್ಬೋದು, ಅದನ್ನ ಪ್ರತಿಯೊಬ್ಬರು ಅನುಭವಿಸುವ ರೀತಿ ಇರ್ಬೋದು, ಅದ್ಭುತವಾಗಿರುತ್ತೆ. ಸಾಕ್ಷಾತ್ ಲಲಿತಾ ಪರಮೇಶ್ವರಿ ಚಂದ್ರನ ಮಧ್ಯದಲ್ಲಿ ಕೂತು ಚಂದ್ರ ಮಂಡಲ ಮಧ್ಯಗ ಅಂತ ಹೇಳ್ತೀವಲ್ಲ, ಎಲ್ಲರನ್ನ ಆಶೀರ್ವಾದ ಮಾಡುವಂತಹ ಸುದಿನ ಈ ಹುಣ್ಣಿಮೆ ಅನ್ನೋದು. ಸೊ ಎಲ್ಲರೂ ಕಲಿಬೇಕು, ಒಳ್ಳೇದ್ ಮಾಡ್ಕೊಳ್ಬೇಕು, ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಪ್ರತಿ ಕ್ಷಣ ತಿಳ್ಕೊಳ್ತಾ ಇರ್ಬೇಕು. ಕಲಿಕೆಗೆ ಫುಲ್ ಸ್ಟಾಪ್ ಅನ್ನೋದೇ ಇರೋದಿಲ್ಲ, ಅದು ನಿರಂತರ ನಿರಂತರವಾಗಿರ್ಬೇಕಾಗುತ್ತೆ. ಎಷ್ಟು ತಿಳ್ಕೊಂಡ್ರು ಸಾಕಾಗೋದಿಲ್ಲ. ಇದೆಲ್ಲವನ್ನ ಮಾಡಿ ನೋಡಿ ಪ್ರತಿಯೊಬ್ಬರ ಅರಿವಿಗೂ ಬರಬೇಕು. ಈ ಒಂದು ಶಕ್ತಿಯ ಅನುಭವ ಏನು ಅಂತ ಗೊತ್ತಾಗ್ಬೇಕು. ಬ್ರಹ್ಮಾಂಡದಲ್ಲಿ ಎಂತಹ ಅದ್ಭುತ ಅದ್ಭುತ ಶಕ್ತಿಗಳು ಇರುತ್ತೆ. ನಿಜವಾಗ್ಲೂ ಲಲಿತಾ ಸಹಸ್ರನಾಮದಲ್ಲಿ ಅಮ್ಮನವರ ಕೃಪೆ ಎಂಥದ್ದು, ವಶಿನಿವಾಗ್ ದೇವತೆಗಳಿಗೆ ಹೇಳಿರ್ತಕ್ಕಂತಹ ಹುಣ್ಣಿಮೆಯ ಒಂದು ಪವಾಡ ಏನು, ಅಲ್ಲಿರ್ತಕ್ಕಂತಹ ಬ್ರಹ್ಮಾಂಡದ ಶಕ್ತಿ ಎಂಥದ್ದು, ಅಮ್ಮನವರು ಅಂದ್ರೆ ಲಲಿತಾ ಪರಮೇಶ್ವರಿಗೂ ಚಂದ್ರನಿಗೆ ಇರುವಂತಹ ಒಂದು ಆ ಒಂದು ಶಕ್ತಿ, ಆ ಸೌಭಾಗ್ಯ, ಆ ಒಂದು ಬಾಂಧವ್ಯ ಎಂಥದ್ದು ಅನ್ನೋದೆಲ್ಲವನ್ನ ನಾವು ನೋಡ್ಕೊಳ್ಬೇಕಾಗುತ್ತೆ, ತಿಳ್ಕೊಳ್ಬೇಕು ಕಣ್ರಿ. ಯಾವುದನ್ನು ಸುಮ್ಮನೆ ಅಲ್ಲ, ಪಡ್ಕೊಳ್ಬೇಕು. ಈ ಜನ್ಮಕ್ಕೆ ನಾವೆಲ್ಲರೂ ಸಹ ಇಂಥ ವಿಶೇಷವಾದ ದಿನಗಳನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡು ಮನೇಲಿರ್ತಕ್ಕಂಥ ಸಮಸ್ಯೆಗಳನ್ನ, ವ್ಯಕ್ತಿನಲ್ಲಿರ್ತಕ್ಕಂತಹ ತೊಂದರೆಗಳನ್ನ ಕಡಿಮೆ ಮಾಡ್ಕೊಳ್ಬೇಕು. ಅವ್ರವರೇ ಮಾಡ್ಕೊಳ್ಬೇಕು ಅವರ ಆಂತರಿಕ ಶಕ್ತಿಯಿಂದ. ಅದನ್ನೇ antarmana ತೋರಿಸ್ತಾ ಬರ್ತಾ ಇರೋದು. ಒಳಗಡೆ ಇರ್ತಕ್ಕಂಥ ಶಕ್ತಿಯಿಂದಲೇ ಎಷ್ಟೋ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಪರಿಹಾರ ಇದೆ ಅಂತ ತೋರಿಸ್ಕೊಡ್ತಾ ಇರೋದೇ antarmana. ನಿಮ್ಮ ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ನಿಮ್ಮ ಆಂತರ್ಯದಲ್ಲಿರ್ತಕ್ಕಂತಹ ಅದ್ಭುತವಾದ ಚೈತನ್ಯವನ್ನ ತೋರಿಸಿ ಅಲ್ಲಿಂದನೇ ಪರಿಹಾರವನ್ನ ಮಾಡ್ಕೊಳ್ಬೇಕು. ಪ್ರತಿಯೊಬ್ಬರು ಆ ರೀತಿ ಬದುಕಬೇಕು ಅನ್ನೋದು ಅಂತರ್ಮನದ ಆಸೆ. ಆ ನಿಟ್ಟಿನಲ್ಲಿ ತಾಯಿ ಲಲಿತಾ ಪರಮೇಶ್ವರ ಕೃಪೆಯಿಂದ ಈ ಒಂದು ಕೆಲಸಗಳನ್ನ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ ಈ ಜನ್ಮಕ್ಕೆ. ಅಮ್ಮನವರ ಕೃಪೆ, ಆನಂದದಿಂದ ಎಲ್ಲರೂ ಇರಬೇಕು, ಸದಾ ಒಳ್ಳೇದನ್ನೇ ಮಾತಾಡ್ಬೇಕು, ಒಳ್ಳೇದನ್ನೇ ಮಾಡಬೇಕು, ಒಳ್ಳೇದನ್ನೇ ಮಾತಾಡ್ತಾ ಇರ್ಬೇಕು.